ಈ ಭೂಮಿಡು ಪಟ್ಟದ ಬತ್ತನಂಚಿನ ನಮ ಮೂಜಿ ದಿನತ್ತ ಬದುಕು ಕೋಡೆ ಬತ್ತದ ಇನಿ ಉಲ್ಲ ಏಪಾಂದು ಗೊತ್ತುಜಿ ಪೋಡಾಯಿನಂಚಿನವು ಅನಿವಾರ್ಯ. ಬತ್ತನಂಚಿನ ಈ ಪೊರ್ತು ನಂಕ ಸಕಲ ವಿಧವಾಯಿನಂಚಿನ ಸೌಭಾಗ್ಯನು ಕೊರ್ನಂಚಿನ ದೇವರಿಗೆ ನಂಕ್ ವಾಪಾಸು ತಿರ್ಗಾತು ದಾಯ್ತ ಕೊರುಳಿ ಎಂದು ಕೆಂಡ ನಮ್ಮ ಕೈಟ್ ದಾಲ ಇಜ್ಜಿ. ದಾಯೆಂದು ಕೆಂಡ ಈ ಮನ್ನಡು ನಮ್ಮವು ಪಂಡದು ದಾಲ ಇಪ್ಪೆರ ಸಾಧ್ಯ ಇಜ್ಜಿ. ನಮ್ಮವು ಒಂದು ಅಂಡ ಬನ್ನಗ ನಮ್ಮ ಕೊಂಡ್ರೊಡಾಂಡ್, ನಮ್ಮವು ಒಂದು ಅಂಡ ಪೋಪುನಂಚಿನ ಸಂದರ್ಭ ಯಾನು ಲೆತ್ತು ದೆತ್ತೊಂದು ಪೋಪೆ ಪನ್ಪುನಂಚಿನ ಒಂಜಿ ನಿರ್ಧಾರಲ ನಂಕ ಬೋಡು ಅವಲ ಇಜ್ಜಿ ನಮಡ. ಆಂಡ ವಾ ಒಂಜಿ ಕ್ಷಣೊಟ್ಲ ನಂಕಿ ಮಣ್ಣನ್ನು ಬುಡುದು ಇಪ್ಪೆರ ಸಾಧ್ಯ ಇಜ್ಜ. ಆ ಮಣ್ಣದ ಆರಾಧನೆ ನಾಗರ ಪಂಚಮಿ ಎಂದು ಪಂಡ. ಸಮಸ್ತ ವಿಧವಾಯಿನಂಚಿನ ಜೀವ ಚೈತನ್ಯನು ನಂಕ ಕೊರಂದಿಪ್ಪುನಂಚಿನ ಪಂಚಭೂತ ಪೃಥಿವಿ ಆಪ ತೇಜ ವಾಯು ಆಕಾಶ ಪನ್ಪುನಂಚಿನ ಐನು ತತ್ವಗೂ ಇನಿತ್ತ ದಿನ ಐನು ಋಣ ಸಂದಾಯರ ಮಲ್ಪೆರ ನಂಕ ಸಾಧ್ಯ ಇಜ್ಜಿ. ಆಂಡಲ ನಮ್ಮ ಕೈಟ್ ದಾಯ್ತ ಉಂಡ ಆ ಭೂಮಿದ ಮಣ್ಣದ ಅಪ್ಪೆ ನಂಕ ದಾಯ್ತೆನ ಒದಗಾದು ಕೊಡ್ತೇರ ಐನು ಚೂರು ಸಮರ್ಪಣೆ ಮಲ್ಪುನಂಚಿನ ಒಂಜಿ ವಿಧಾನಗೂ ಆರಾಧನೆ ಎಂದು ಪಣ್ತೇರೆ, ಪೂಜೆ ಎಂದು ಪಣ್ತೇರೆ. ಅಂಚಿನ ಪೂಜೆನ ಇನಿತ್ತ ದಿನ ಭಕ್ತಿ ಶ್ರದ್ಧಾ ಪುರಸ್ಸರವಾದ ಈ ತರವಾಡು ಮಣ್ಣು ಕ್ಷೇತ್ರೋಡು ನಮ್ಮ ನಡಪಡ ಉಂದ. ಕ್ಷೀರಾಭಿಷೇಕ, ಬುಂಡಾಭಿಷೇಕ, ರುದ್ರಾಭಿಷೇಕ, ಪಂಚಾಮೃತದ ಸಮರ್ಪಣೆ ಮಸ್ತ್ ಓದನಕ್ಲ ಕೇಣ್ವೇರು, ಕಲ್ತನಕ್ಲ ಕೇಣ್ವೇರು ಎಂದು ಪೂರ ಮಣ್ಣುಗು ಪೋಂಡತ್ತ. ಎರ್ಲ ಪತ್ತು ಜೋಕ್ಲೆಗ್ ಬಡಾಪುನಕ್ಲೆಗ್ ಕೊರ್ದುಂಡ ಅಕ್ಲೆನ ಬಂಜಿ ದಿಂಜುದು ಅತ್ತ ಪಂಡದು. ನಮಲ ಎಲ್ಯಾದಿಪ್ಪನಗ ನಮ ಎಣ್ಣೊಂದಿತ್ತ ಕಂಡ ಅಡತ್ತದ ಅವಳು ಬಿತ್ತು ನಂಚಿನ ಸಂದರ್ಭ, ಕಾಂಟೆಡು ಪತ್ತೊಂದು ಬಿತ್ತು ಬಿರ್ಕೊಂದಿಪ್ಪನಂಚಿನ ಸಂದರ್ಭ ದಾಯಿ ಪೊಕ್ಕಡಿ ಬಿರ್ಕೊಂದುಲ್ಲೇರು ರಡ್ಡು ಪುಂಡಿ ಅರಿಯಾತೊತ್ತ ಹಿಡ್ದು ನಾಲು ಜನ ಉಂಟೇರತ್ತ ಅಂದ ಪಂಡದ ನಂಕ ತೋಜುಂಡ. ಅಂಡ ಆ ಕಂಡೋಡು ಐನ ಕಾಲ ಬನ್ನಗ ಅವು ಕೇಯಿ ಬುಲೆದು ಬಾರಾತು ವಾಪಾಸ ನಮ್ಮ ಇಲ್ಲದವಳ ಈ ಗೋಣಿಗಟ್ಲೆ ಬನ್ನಗ ನಂಕ ಅಂದಾಜ ಅಂಡ ಆನು ಬಿರ್ಕನೆ ದಾಯೇ ಪಂಡ. ಅಂಚನೆ ನಮ್ಮ ಸೇವೆಗುಲ್ಲ ಕೊರ್ನಂಚಿನವು ಆ ಮಣ್ಣುಗಾವಡು, ಗಾಳಿಗಾವಡು, ನೀರುಗಾವಡು, ಸೂಕಾವಡು ಬುಡ್ಚಿ ದಾಯ ಪಂಡ ಅಕ್ಲೇ ನಂಕ ಕೊರ್ನಂಚಿನ ಅಂಡ ವಾಪಾಸು ಋಣ ಸಂದಾಯ ಮಲ್ಪಡತ್ತ.
ಪೆದನಂಚಿನ ಅಪ್ಪೆಗ್ ಈ ಬಾಲೆ ದಾಯ್ತ ಕೊರಳಿನ ಕಂಡ ಈ ಪ್ರಾಣ ಕೊರನಂಚಿನ ಅಪ್ಪೆಗ್ ದಾಲ ಕೊರಿಯರ್ಲ ಸಾಧ್ಯ ಇಚ್ಚಿನ ಮಾಡದು. ಅವು ಋಣ ಋಣಾದೇ ಒರಿಯರ ಸಾಧ್ಯ, ಅಪ್ಪೆನ ಋಣನು ಮುಗಿಪಾಯರ ಸಾಧ್ಯ ಇಜ್ಜಿ. ಅಂಚನೆ ಈ ಮಣ್ಣದ ಋಣಲ್ಲ ನಮ್ಮ ಮುಗಿಪಾಯರ ಸಾಧ್ಯ ಇಜ್ಜಿ. ಆಂಡ ವಾರ್ಷಿಕವಾದ ನಮ್ಮ ದಾಯ್ತ ನಮ್ಮ ಕೈಟ್ ದಾಯ್ತ ಉಂಡು, ದಾಯ್ತ ಒಂಜಿ ಸೌಭಾಗ್ಯನು ಒದಗಾದು ಕೊರ್ತೇರು, ಐನು ವಾಪಾಸು ದೇವರಿಗೆ ಸಮರ್ಪಣೆದ ಭಾವನಡು ಕೊರೊಂದುಳ್ಳ ಐಕ ಆರಾಧನೆ ಎಂದು ಪಂತೇರು. ಮುಖ್ಯವಾದ ನಾಗತನು ಅವು ತಂಪಾವಡು ಒಂದು ಲೆಕ್ಕ. ಏಪ ನಾಗನ ಶರೀರ ಬೆಚ್ಚಾಪುಂಡ ಪ್ರಾಕೃತಿಕವಾಯಿನಂಚಿನ ಅಸಮತೋಲನ ಬರ್ಪುಂಡಿಗೆ ವಿಜ್ಞಾನಲ ಪಂತಂಡೈನ. ಆ ಪ್ರಾಕೃತಿಕವಾಯಿನಂಚಿನ ಅಸಮತೋಲನ ನಿವಾರಣೆ ಆವಡು ಒಂದಾಂಡ ಆ ನಾಗದೇವರೇನು ತಂಪು ಮಲ್ಪಡು ಒಂದು ಲೆಕ್ಕ. ಅಮೃತ ಸಮಾನವಾಯಿನಂಚಿನ ಪೇರಿನ ಅಭಿಷೇಕ ಮಲ್ತ ಶ್ರದ್ಧಾಭಕ್ತಿ ಪುರಸ್ಸರವಾದ ಅತ್ಯಂತ ಶುದ್ಧವಾಯಿನಂಚಿನ ಏರ್ನ ಹಸ್ತಕ್ಷೇಪಲ ಆವಂದೇಪುನಂಚಿನ ಬುಂಡದ ನೀರಡದ ಅಭಿಷೇಕ ಮಲ್ತ ಆ ನಾಗದೇವರು ತಂಪಾಂಡ ಭೂಮಿ ತಂಪಾಯರ ಸಾಧ್ಯ. ಭೂಮಿ ತಂಪಾಯಂದಾಂಡ ಬುಳೆಭಾಗ್ಯ ತಂಪಾಯರ ಸಾಧ್ಯ. ಬುಳೆಭಾಗ್ಯ ಸರಿಯಾದ ಭೂಮಿದ ಬತ್ತನಂದಾಂಡ ನರಮನಿ ನೆಮ್ಮದಿಡು ಬದುಕೆರ ಸಾಧ್ಯ. ಅಪಗ ಒಂಜಿತ್ತೊಂಜಿ ಓಲು ಸಂಪರ್ಕ ತಿಕ್ಕೊಂಡು ಒಂದು ಕೇಂಡ ವಾ ಮಣ್ಣನು ಬುಡಂದೆ ವಾ ಒಂಜಿ ಶಕ್ತಿ ಪೂಜ ಅವೇ ಮಣ್ಣನು ಬುಡ್ದು ನಂಕಲ ಬದುಕೆರ ಸಾಧ್ಯ ಇಜ್ಜ. ಅಂಚಿನ ಒಂಜಿ ಸಂಪರ್ಕ ಸೇತುವಾಯಿನಂಚಿನ ಆರಾಧನೆ ಇನಿತ್ತ ಆಶ್ಲೇಷ ಆ ದೇವೆರ್ನ ಆರಾಧನೆ ನಾಗರ ಪಂಚಮಿ ಪಂಡದ ಲೆಪ್ಪುನಂಚಿನ ಈ ಪುಣ್ಯ ಪರ್ವ ಕಾಲ. ನಾಗದೇವರ ಸಮಸ್ತ ವಿಧವಾಯಿನಂಚಿನ ಆರೋಗ್ಯನು ಕೊರ್ಪುನಂಚಿನ ಶಕ್ತಿ, ನಾಗದೇವರ ಸಂತಾನ ಕೊರ್ಪುನಂಚಿನ ಶಕ್ತಿ.